ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜಕೀಯದಲ್ಲಿ ಈಗ ಏನು ಚರ್ಚೆಯಾಗುತ್ತಿದೆ? ಮುಖ್ಯಮಂತ್ರಿ Siddaramaiah ನವರು ಯಾವ ಯಾವ ನಿರ್ಧಾರಗಳನ್ನು ಜನತೆಯನ್ನು ಪ್ರತ್ಯಕ್ಷವಾಗಿ ಸ್ಪರ್ಶಿಸುತ್ತಿವೆ? ಇಂದಿನ ವಿಡಿಯೋನಲ್ಲಿ ನಾವು ಸಿಎಂ ರವರ ಅತಿ ಮುಖ್ಯವಾದಂತಹ ಐದು ನಿರ್ಧಾರಗಳು ಮತ್ತು ಘಟನೆಗಳ ಬಗ್ಗೆ ಮಾತಾಡೋಣ. ಮೊದಲನೆಯದು ಈಗ ಟ್ರೆಂಡಿಂಗ್ ನಲ್ಲಿರುವಂತಹ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಪ್ರತಿಯೊಬ್ಬರಿಗೆ ಗೊತ್ತಿರುವಂತಹ ಪ್ರಕಾರದಲ್ಲಿ ರಾಜ್ಯದ ಲಕ್ಷಾಂತರ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಿಸುವ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ಪ್ರತಿ ಮಹಿಳೆಯರಿಗೆ ಅಂದ್ರೆ ಮುಖಂಡರಿಗೆ ಪ್ರತಿ ತಿಂಗಳು ಎರಡು ಸಾವಿರ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಬರುತ್ತೆ. ಹೋದ ತಿಂಗಳು ಇಪ್ಪತ್ತ ಆರು ಇಪ್ಪತ್ತೇಳಕ್ಕೆ ಹಾಕಿರುವಂತ ಅಮೌಂಟು ಇಪ್ಪತ್ತೊಂಬತ್ತು ಮತ್ತೆ ಮೂವತ್ತನೇ ತಾರೀಕು ಬಂದಿದೆ. ನನ್ನ ಹೋದ ಸಂಚಿಕೆಯಲ್ಲಿ ನಾನು ಫಸ್ಟೇ ಹೇಳಿದ್ದೆ, ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಏನು ಅಮೌಂಟ್ ಹಾಕಿದ್ದಾರೆ ಅದು ನಾಲ್ಕು ಮತ್ತೆ ಐದನೇ ತಾರೀಕು ಅಮೌಂಟು ಅವರವರ ಖಾತೆಗೆ ಜಮೆ ಆಗಿದೆ. ನಾನು ಇದನ್ನ ಫಸ್ಟ್ ನಾನು ಖಚಿತಪಡಿಸಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ. ಮುಂದಿನ ಎಲ್ಲ ಎಪಿಸೋಡ್ಗಳಲ್ಲಿ ನಿಮಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ಹೇಳುತ್ತೇನೆ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಬಂದಿರುವಂತಹ ಅಮೌಂಟು ಅದು ನಾಲ್ಕು ಮತ್ತು ಐದನೇ ತಾರೀಕು ಜಮೆ ಆಗಿದೆ. ತದನಂತರ ಏಳು ಮತ್ತೆ ಎಂಟಕ್ಕೆ ಅದು ಈಗ ಹತ್ತು ಮತ್ತೆ ಹನ್ನೊಂದನೇ ತಾರೀಕು ಮೇಲ್ಗಡೆ ಅಮೌಂಟ್ ಬರುವಂತಹ ಸಾಧ್ಯತೆಗಳಿವೆ. MUDA ಕೇಸ್ನಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. MUDA ಕೇಸ್ ಮೈಸೂರು ನಗರದ ಅಭಿವೃದ್ಧಿ ಪ್ರಾಧಿಕಾರದ ಸೈಟ್ ಹಂಚಿಕೆ ಕೇಸಿನಲ್ಲಿ ಮುಖ್ಯಮಂತ್ರಿ Siddaramaiah ಅವರು ಮತ್ತು ಅವರ ಕುಟುಂಬದ ವಿರುದ್ಧ ಇದ್ದ ಗಂಭೀರ ಆರೋಪಗಳನ್ನು ಜಸ್ಟಿಸ್ ಪಿ ಎನ್ ದೇಸಾಯಿ ಅವರು ತಳ್ಳು ಹಾಕಿದ್ದಾರೆ. ಕೆಲವು ಅಧಿಕಾರಿಗಳು ನಿಯಮಗಳನ್ನು ಉಲ್ಲಂಘಿಸಿ ಸೈಟುಗಳನ್ನು ಹಂಚಿದ್ದಾರೆ ಎಂದು ಕಂಡುಬಂದಿದೆ ಮತ್ತು ಅವರ ವಿರುದ್ಧ ಕ್ರಮ ಶಿಫಾರಸು ಮಾಡಲಾಗಿದೆ. ಬ್ಯಾಂಗ್ಳೂರು ಅಭಿವೃದ್ಧಿಗೆ ಭಾರಿ ಬಜೆಟ್ ಆಗಿದೆ. Bengaluru Development ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ರಾಜಧಾನಿ ಬ್ಯಾಂಗ್ಳೂರು ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗೆ ಸುಮಾರು ನಾಲ್ಕು ಲಕ್ಷ ಕೋಟಿ ಹೂಡಿಕೆ ಮಾಡಲು ಸರ್ಕಾರ ಯೋಜಿಸಿದೆ. ಬಿಬಿಎಂಪಿಯ ವಾರ್ಷಿಕ ಗ್ರ್ಯಾಂಟ್ ಮೂರು ಸಾವಿರ ಕೋಟಿಯಿಂದ ಹೆಚ್ಚಿಸಿ ಏಳು ಸಾವಿರ ಕೋಟಿ ಮಾಡಲಾಗಿದೆ. ಸಿಗ್ನಲ್ ಫ್ರೀ ಕಾರಿಡಾರ್ಗಳು ಮತ್ತು ಹೊಸ ಸಾರಿಗೆ ಯೋಜನೆಗಳಿಗೆ ಈ ನಿಧಿ ಬಳಕೆಯಾಗಲಿದೆ. ನಾಗರಿಕರ ದುಡಿತದಿಂದ ಬೆಳೆಯುತ್ತಿರುವ ನಮ್ಮ ನಗರಕ್ಕೆ ಮೆಟ್ರೋ ಅತಿ ದೊಡ್ಡ ಗಂಭೀರವಾದಂತಹ ಪರಿಹಾರ ತಂದುಕೊಟ್ಟಿದೆ. ಇಲ್ಲಿ ಒಂದು ಮಹತ್ವದ ವಿಷಯವೇನೆಂದರೆ, ಬ್ಯಾಂಗ್ಳೂರು ಮೆಟ್ರೋ ವಿಸ್ತರಣೆಗೆ ಕೇಂದ್ರ ಸರ್ಕಾರಕ್ಕಿಂತ ಹೆಚ್ಚು ನಮ್ಮ ಕರ್ನಾಟಕ ಸರ್ಕಾರನೇ ಹಣ ಹಾಕಿದೆ ಎಂದು ನಮ್ಮ ಸಿ ಎಂ ಅವರ ಹೇಳಿಕೆ. ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೇಳು ಕೋಟಿ ಖರ್ಚು ಮಾಡಿದೆ ಎಂದು ಹೇಳಿಕೆ. ಆದರೆ ಕೇಂದ್ರ ಸರ್ಕಾರದ ಕೊಡುಗೆ ಏಳು ಸಾವಿರದ ನಾನ್ನೂರ ಅರವತ್ತೆಂಟು ಕೋಟಿ ಮಾತ್ರವಾಗಿದೆ ಎಂದು ಹೇಳಿಕೆ ಇದೆ. ಎರಡು ಸಾವಿರದ ಮೂವತ್ತು ಮೆಟ್ರೋ ನೆಟ್ವರ್ಕ್ನಲ್ಲಿ ಇನ್ನೂರ ಇಪ್ಪತ್ತು ಕಿಲೋಮೀಟರ್ಗಿಂತ ಜಾಸ್ತಿ ವಿಸ್ತರಿಸಲು ಯೋಜನೆ ಇದಾಗಿದೆ. ಈಗ ಬೇಕಾಗಿರುವಂತಹ ಐದನೇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್, ಅದು ನೇತೃತ್ವದ ಸ್ಥಿರತೆ. ಅಂದರೆ Leadership stability ರಾಜ್ಯದ ರಾಜಕೀಯದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಇದು ಒಂದು ಚರ್ಚೆಯಾಗಿದೆ. ಲೀಡರ್ಶಿಪ್ ಬದಲಾಗುವುದೇ ಎಂದು ಪ್ರಶ್ನೆ Siddaramaiah ಅವರು ಮುಖ್ಯವಾಗಿ ಉತ್ತರ ನೀಡಿದ್ದಾರೆ. ಅವರು ಪೂರ್ಣ ಐದು ವರ್ಷ ಅವಧಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುವುದಾಗಿ ಸ್ಪಷ್ಟತೆ ನೀಡಿದ್ದಾರೆ. ಉಪಮುಖ್ಯಮಂತ್ರಿ ಅವರು ನಮ್ಮ ಡಿ ಕೆ ಶಿವಕುಮಾರ್ ಅವರು ಇದೇ ರೀತಿಯ ಒಮ್ಮತವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಒಗ್ಗಟ್ಟು ಮತ್ತೆ ಸ್ಥಿರತೆಗೆ ಇದು ಒಂದು ಸಂಕೇತವಾಗಿದೆ. ಸ್ನೇಹಿತರೆ, ಇದಾಗಿತ್ತು ಕರ್ನಾಟಕ ಮುಖ್ಯಮಂತ್ರಿ Siddaramaiah ಅವರ ಅಧಿಕಾರಾವಧಿಯಲ್ಲಿ ಐದು ಪ್ರಮುಖ ಅಪ್ಡೇಟ್ಗಳು. ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳ ಬಗ್ಗೆ ನಮ್ಮ ಚಾನಲಲ್ಲಿ Digital Bharat Seva ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.